4 ಹಸು ಗುಲ್ಬರ್ಗ ಹಸುಗಳ್ನ ಕಟ್ಕೊಂಡಿದ್ರೆ ಸಿಂಪಲಾಗಿ ಅವರಿಗೆ ಮೇವು ಬೇಕಲ್ವ? ಸೊ ಆ ಮೇವನ್ನ ಯಾವ ಟೈಪ್ ಆಫ್ ಮೇವು ಇಕ್ಕಿದ್ರೆ ಒಳ್ಳೆಯದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಆಲ್ರೆಡಿ ನಮ್ಮದ್ರಲ್ಲಿ ಕೆಲವೊಂದು 3 ಟೈಪ್ ಆಫ್ ಹುಲ್ಲು ಹಸಿ ಮೇವನ್ನ ಇಕ್ಕಿದ್ದಾರೆ. ಯಾವ ಚೆನ್ನಾಗಿ ಬಂದಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸೋದಕ್ಕೋಸ್ಕರ ಇವತ್ತು ಆ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋಗೆ ಒಂದು ಸ್ವಲ್ಪ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ರೈತರಿಗೆ ಉಪಯೋಗ ಆಗಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವ್ದು ಬೆಸ್ಟು ಅನ್ನೋದನ್ನ ನಿಮಗೆ ಚಾಯ್ಸ್ ಯಾವ್ದಾಗು ಇಷ್ಟ ಆಗುತ್ತೋ ಅದನ್ನು ನೀವು ನಾಟಿ ಮಾಡಿ. ಸೊ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ, ತೋರಿಸ್ತೀನಿ.
ಈಗ ನಾನು ತೋರಿಸ್ತಿರೋವಂಥದ್ದು ಫಸ್ಟ್ ಕ್ವಾಲಿಟಿ, ಅಂದರೆ ಹಸಿ ಮೇವಲ್ಲೇ ಇದು ಟಾಪ್ ಅಂತ. ಅಂದರೆ ಇದು ತುಂಬ ಎತ್ತರವಾಗಿ ಬೆಳೆಯುತ್ತೆ, ಗರಿನೂ ದಪ್ಪ ಇರುತ್ತೆ, ಬುಡನೂ ದಪ್ಪ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ನೆಲದಲ್ಲಿ ಅರಳಿರಲ್ಲ.
ಕ್ಲೀನಾಗಿದೆ, ನೋಡ್ತಾ ಇದ್ದೀರಾ, ಕ್ಲೀನ್ ಸ್ಟ್ರೈಟಾಗಿ ಹೋಗಿದೆ. ಏನಿಲ್ಲ ಅಂದರೂ ಒಂದು 10 ಫೀಟ್ ಜಾಸ್ತಿ ಇದೆ. ಇದಕ್ಕಿಂತ ಗೊಬ್ಬರ ಸರಿಯಾಗಿ ಇಕ್ಕಿದರೆ ಇವರು ಚೆನ್ನಾಗಿರುತ್ತೆ. ಇದು ಫಸ್ಟ್ ಕ್ವಾಲಿಟಿ.
ಇದರಲ್ಲಿ ಬಂದ್ಬಿಟ್ಟು ಬೆನಿಫಿಟ್ ಏನಪ್ಪ ಅಂದರೆ ಗರಿ ದಪ್ಪ ಇರುತ್ತೆ, ಅಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದು ಎರಡನೇ ಕ್ವಾಲಿಟಿ. ಯಾಕೆಂದರೆ ಆ ಕ್ವಾಲಿಟಿ ಹತ್ರ ಹೋದರೆ ಈ ಕ್ವಾಲಿಟಿ ಬೆಸ್ಟ್ ಅಂತಲೇ ಕರಿಬೋದು. ಇದು ಹಾಕಿ ಮಿನಿಮಮ್ 4 ತಿಂಗಳಾಗಿದೆ, ಇನ್ನೂ ಕಟಪ್ ಮಾಡಿಲ್ಲ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ, ಹೈಟಾಗಿ ಬರುತ್ತೆ. ಸೊ ಎರಡನೇ ಕ್ವಾಲಿಟಿಯಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅನ್ನೋದನ್ನ ಎರಡನೇ ಕ್ವಾಲಿಟಿ ಹತ್ರ ಹೋದರೆ ನಿಮಗೆ ಗೊತ್ತಾಗುತ್ತೆ. ಇದು ಒಂದನೇ ಕ್ವಾಲಿಟಿಯಲ್ಲಿ ಮೇನ್ ಏನಪ್ಪ, ಗರಿ ದಪ್ಪಾಗಿದೆ, ದಂಟು ದಪ್ಪ ಬರುತ್ತೆ, ಇನ್ನು ಶೀಲಿಂಗು ಇನ್ನೂ ಬಂದಿಲ್ಲ. ಇದೊಂದು ಪ್ಲಸ್ ಪಾಯಿಂಟ್. ಇದು ಇನ್ನು ಬೆಳೀತಾನೇ ಇದೆ ಇನ್ನು
ಬರುತ್ತೆ. ಅಂದರೆ ಇದು ಸೆಕೆಂಡ್ ಕ್ವಾಲಿಟಿ ಚೆನ್ನಾಗಿದೆ. ಬಟ್ ಏನೇ ಪ್ರಾಬ್ಲಮ್ ಬರುತ್ತೆ ಅಂದರೆ ಈ ಥರ ಬುಡದಲ್ಲೇ ಬೇರುಗಳು ಯಾವ ಥರ ಬಿಟ್ಟಿದೋ ಆ ಥರ ಬಿಟ್ಬಿಟ್ಟಿದೆ. ಇದು ಈ ಥರ ಅಗಲವಾಗಿ ಬಿಟ್ಬಿಟ್ಟಿದೆ. ಇನ್ನು ಈ ಥರ ಏನಾಗುತ್ತೆ ಪ್ರಾಬ್ಲಮ್ಸು ಅಂದರೆ ನಿಮಗೆ ನೀರು ಅಲ್ಲಿಂದ ಬಿಟ್ಟರೆ ಈ ಥರ ಬೇರು ಅಡ್ಡ ಬರುತ್ತೆ. ಕಾಣಿಸ್ತಾ ಇದೆಯಾ? ಏನು ಕಾಣಿಸ್ತಾ ಇಲ್ಲ, ಓಕೆನಾ? ನೀರು ಅಡ್ಡ ಬರ್ತಾ ಇದೆ. ಇದು ಸೆಕೆಂಡ್ ಕ್ವಾಲಿಟಿ. ಈ ಥರ ನೀರು ಅಲ್ಲಿಂದ ಹರಿದು ಬಂದಾಗ ಇಲ್ಲೇ ತಡೆಯುತ್ತೆ, ಮುಂದಕ್ಕೆ ಬಿಡ್ತಾ ಇಲ್ಲ. ಸೊ ಇದು ಸೆಕೆಂಡ್ ಕ್ವಾಲಿಟಿ. ಇದು ಕಡ್ಡಿ ಬಂದ್ಬಿಟ್ಟು ತೆಳ್ಳಗಿದೆ, ಬಟ್ ದಪ್ಪನ ಇಲ್ಲ, ತೆಳ್ಳಗಿದೆ. ಆಲ್ರೆಡಿ ಇದು ಎತ್ತರಕ್ಕೆ ಬೆಳೆಯಲ್ಲ, ಇದಕ್ಕೂ ಗೊಬ್ಬರ ಇಕ್ಕಿದ್ರೂ ಬೆಳೆಯಲ್ಲ. ಮಿನಿಮಮ್ ಅಂದರೂ ಇದು ಒಂದು 6 ಫೀಟ್ 5 ಫೀಟ್ ಇರುತ್ತೆ ಅನಿಸುತ್ತೆ ಆಲ್ರೆಡಿ ಇದು. ಯಾಕೆಂದರೆ ಇದು ಕ್ರಾಪು ಸಣ್ಣದು, ಕಟ್ ಮಾಡೋಕ್ಕೆ ಈಜಿ ಬರುತ್ತೆ, ದಪ್ಪ ಇಲ್ಲ, ಹಡು ಬರಲ್ಲ. ಇದ್ರ ಗೆರಿ ಯಾವ ಥರ ಇದೆ ಅಂದರೆ ಸಣ್ಣದು ಬರುತ್ತೆ ಗರಿ. ನೋಡಿ, ಈ ಥರ ಸಣ್ಣದಿದೆ, ಈ ಥರ ಸಣ್ಣದು ಕಾಣಿಸ್ತಾ ಇದ್ವಾ ಈ ಕ್ರಾಪ್ ನೋಡ್ತಾ ಇದ್ದೀರಾ ಅನಿಸುತ್ತೆ ಅಲ್ವಾ? ಇದು ಹಸಿ ಹುಲ್ಲು.
ಸೊ ಹಸಿ ಹುಲ್ಲಲ್ಲಿ 3 ಟೈಪ್ ಇದೆ, ತೋರಿಸಿದ್ದೀನಿ 2 ಟೈಪು. ಇನ್ನೊಂದು ಟೈಪ್ ಯಾವತ್ತನ್ನ ಟೈಮ್ ಸಿಕ್ಕರೆ ತೋರಿಸ್ತೀನಿ. ಯಾಕಂದರೆ ನೀವು ರೈತರು ಹಾಕ್ಬೇಕಾದ್ರೆ ಆಲೋಚನೆ ಮಾಡಬೇಕು, ಯಾವ್ದು ಇಕ್ಕಿದ್ರೆ ಬೆಸ್ಟು, ಯಾವುದು ನಾಟಿ ಮಾಡಿದರೆ ಬೆಸ್ಟು ಅನ್ನೋದನ್ನ ನಿಮಗೆ ಅರ್ಥ ಆಗಲಿ ಅಂತ ನಾನು 2 ಟೈಪ್ ತೋರಿಸಿದ್ದೀನಿ. ಇನ್ನೊಂದು ಟೈಪ್ ಬರುತ್ತೆ, ಅದು ಆ ಟೈಪ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ತೋರಿಸ್ತೀನಿ. ಇದು ನಿಮಗೆ ಯಾವುದು ಬೆಸ್ಟು ಅನಿಸುತ್ತೋ ಅದನ್ನು ಇಕ್ಕಿ. ನನಗನ್ಸಿರೋದು ಫಸ್ಟ್ನೇ ಕ್ವಾಲಿಟಿ ಚೆನ್ನಾಗಿದೆ, ಸೂಪರಾಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.